ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಮಾಳಿಂಗಪುರ ಸ್ವಾಮಿ ಕಲ್ಯಾಣ ಅಲ್ಲ, ಸನ್ಯಾಸಿ ಪ್ರಾಪ್ತರಸ್ತು.
ಎಲ್ಲ ಈಡು ಮುಡಿದು ಇಲ್ಲಿ ಬಂದು ದೇವಸ್ಥಾನ ಹತ್ರ ಬಂದಿದ್ದೀವಿ, ಗಣೇಶನ ದೇವಸ್ಥಾನ ಊರಾಗೆ. ಪ್ರಸಾದಕ್ಕೆ ಪುಳಿಯೋಗರೆ, ಆ ಕಡೆ ಕೇಸರಿ ಬಾತ್. shabharimala ಯಾತ್ರಕ್ಕೆ ಹೋಗೋದಿದೆ ಬಸ್ಸು. ಈ ಬಸ್ಸಾಗೆ ನಾವು ಹೋಗೋದು.
ಕೊಡಿ.
ಆರಾಮ್. ಇಲ್ಲ, ಇಲ್ಲಿಗೆ ಲಾಸ್ಟ್. ಟೈಮ್ ನಾಲ್ಕು ಹೊತ್ತಾಗೈತೆ. ಇವಾಗ ತಾನೇ ಬಸ್ ಹತ್ತಿದ್ದೀವಿ. ಸೀದಾ ಸೀದಾ ಹೋಗ್ತಾ ಇದೀವಿ.
ಹೋಗ್ಬೇಕಾದ್ರೆ.
ಡೀಸೆಲ್ ಹಾಕ್ಸಕ್ ನಿಲ್ಸಿದ್ರು ಎಲ್ಲರೂ. ದಗ ದಗ ಮೆರ್ಸ್.
ಟೈಮ್ ಆರೂವರೆ ಆಗೈತೆ. ಗಾಡಿ ರಿವರ್ಸ್ ಆಗಿ ನಿಲ್ಲಿಸ್ಯಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ನೀರು ಕ್ಯಾನ್ ತಗೋಬೇಕು, ತರಕಾರಿ ಎಲ್ಲ ತಗೊಂಡಾರೆ.
ಸ್ವಾಮಿಗಳ ಹತ್ರ ಇದಾವಂತ ಹೇಳ್ಬಿಟ್ಟು
ಇವೆಲ್ಲ ಐಟಮ್ ತಿಮ್ಮಕ್ ತಗೊಂಬರಕ್ಕೆ ಹೋಗ್ಯಾರೆ, ಸ್ನ್ಯಾಕ್ಸ್. ಹೇಳ್ರಿ ಸ್ವಾಮಿ.
ಬನ್ನಿ ಸ್ವಾಮಿ ಹತ್ರ.
ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಬನ್ನಿ ಸ್ವಾಮಿ ಹತ್ರ.
ಏ ಹತ್ರಿ ಸ್ವಾಮಿ, ಇನ್ನೂ ಹತ್ತೇ ಇಲ್ಲ.
ಏ ತಿನ್ನಕಂಟ ಸ್ವಾಮಿ.
ಟೈಮ್ ಎಂಟೂವರೆ ಆಗೈತೆ. ಮದ್ದೂರ್ ಹತ್ರ ಬಂದಿದ್ದೀವಿ, ಅಡುಗೆ ಮಾಡ್ತಾ ಇದೀವಿ. ಗಾಡಿ ನಿಲ್ಸಿದ್ದೀನಿ. ಸ್ವಾಮಿಗಳೆಲ್ಲ ಇಳಿದಾರೆ. ಮೂವತ್ನಾಲ್ಕು ಜನ ಸ್ವಾಮಿಗಳು ಇರೋದು, ಇಬ್ಬರು ಸಿವಲ್ ಸ್ವಾಮಿಗಳು.
ಅಲ್ಲಿ ಶುರು ಮಾಡಕ್ ಹೇಳ್ರಿ ಸ್ವಾಮಿ. ಆ ಯೂಟ್ಯೂಬ್
ಎಲ್ಲ ಡಿಕ್ಕಿ ಓಪನ್ ಮಾಡಿ
ಇವಾಗ ಅಡ್ಜಸ್ಟ್ ಮಾಡ್ಕೊಂಡು ತಿರ್ಗಿ ಎಲ್ಲಾದ್ರೂ ಬೆಳಿಗ್ಗೆ ನೋಡ್ಕೊಂಬನ. ಎಲ್ಲಿಗೂ ಹೋಗ್ಬೇಡ, ಇಲ್ಲೇ ಇರು.
ಎಲ್ಲ ಅಡುಗೆ ಮಾಡಕ್ಕೆ ರೆಡಿ ಮಾಡ್ತಾ ಇದಾರೆ ಸ್ವಾಮಿಗಳು.
ಕ್ಯಾಂಪಸ್ ಇದಾವ ಮೂವತ್ತು ಟೋಟಲ್ ಮೂವತ್ಮೂರು ಜನ ಅಲ್ವಾ?
ಎಲ್ಲ ಬಂಕಿಗೆ ತರಕಾರಿ ಹಚ್ಚುತ್ತಾ ಇದ್ದಾರೆ ಸ್ವಾಮಿಗಳು.
ಸಾಲ್ಟ್ ಬಂದ್ರೆ ಆರು ಗೊಮ್ಮನೆ, ಹೆಚ್ಚಾದ್ರೆ ಬಿಗ್ಗೆ ಗೊಮ್ಮನೆ.
ಸಮಯ ಅಡ್ಜಸ್ಟ್ ಮಾಡ್ಕೋಬೇಕು. ಸಾಲ್ಟೇ ಬಂದ್ರು ಕಮ್ಮಿ ಬಂದು ಒಂತಂಗ್ ಮಾಡೋವರೆಗೂ.
ಹ್ಮ್ ಆಮೇಲೆ ಎಷ್ಟಲ್ಲಿ ಗೊತ್ತಾಗ್ಬಿಡ್ತದೆ.
ಹಾ
ಬರ್ತತ್ ಒಂದು ಎರಡು ಕೆ ಜಿ, ಎರಡೂವರೆ ಕೆ ಜಿ.
ಇವಾಗ ಬಂದಿರ್ತದ ಎರಡು ಕೆ ಜಿ ಸ್ವಾಮಿ.
ಸ್ವಾಮಿ ಯೂಟ್ಯೂಬ್ ಬ್ಲಾಗು ನೋಡಿ ಫ್ರೆಂಡ್ಸ್.
ಇರು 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 ಇರು, ಯಾಕೆ ಅಷ್ಟೊಂದು ಆತ್ರ?
ಸ್ವಾಮಿ ಅವ್ರು ಯೂಟ್ಯೂಬ್ ಅಲ್ಲಿ ಪೋಸ್ಟ್ ಮಾಡ್ತವ್ರೆ ಸ್ವಾಮಿ.
ಜಾಸ್ತಿ ಆಯ್ತೆ ಎಣ್ಣೆ
ಅಂತ ಫೇಸ್ ನೋಡಿ ಆ ಕಡೆ.
ನೋಡ್ರಿ ಸ್ವಾಮಿ.
ಏ ಸ್ವಾಮಿ ಸ್ವಾಮಿ
ಆ ಟಾರ್ಚ್ ಒಂದ್ ಸ್ವಲ್ಪ ಆಪ್ ಸೈಡ್ಗೆ ಇಕ್ರಿ.
ಇದು ಈರುಳ್ಳಿ,
ಹ್ಮ್ ಇವಾಗ ಹೇಳ್ರಿ ಸ್ವಾಮಿ. ಹ್ಮ್
ಗಮ್ಮನ್ ಬರ್ತವೆ.
ಘಮ ಘಮನೆ ಬರ್ತೈತೆ ಹೇಳ್ರಿ ಸ್ವಾಮಿ.
ಸ್ವಾಮಿ ಅವ್ರು ಹಿಡ್ಕ ಹಿಡ್ಕೊಂಡ್ ಸಾಕಾಯ್ತು ಸ್ವಾಮಿ.
ಚಿಕ್ಕವು ಎರಡು ಪ್ಯಾಕೆಟ್ ಇದ್ವಲ್ಲ ಒಳಗಡೆ, ಶಾಖ ತಗೊಂಬಂದ್ರಲ್ಲ.
ಭಟ್ರು ಸ್ವಾಮಿ ಇವ್ರೇ ನಾಲ್ವರು.
ಸ್ವಾಮಿ ಗಮ್ ಅಂತ ಆಯ್ತಾ?
ಏಯ್, ಚಿಕ್ಕವು ಎರಡು ಪ್ಯಾಕೆಟ್ ಇದ್ವಲ್ಲ.
ಮೇನ್ ಮೇನ್ ಇರೋದು ಇವ್ರು ಭಟ್ರು, ಸೆಕೆಂಡ್ ಭಟ್ರು ಇವ್ರು.
ತರಕಾರಿ ಹಚ್ಚಿದ್ರು, ಈರುಳ್ಳಿ ಹಚ್ಚಿದ್ರು.
ರಸಂಗೆ
ಮಣಿಕಂಠ
ನಂದಿದು.
ಕಟ್ಕೊಂಡಿಲ್ಲ ಅಲ್ಲಿ.
ಕೆಜಿ.
ಆಯ್ತು ಸ್ವಾಮಿ, ಹೆಂಗ ಜಾಗ ಕೊಟ್ಟಿರ ಸಾಕು. ಅಲ್ಲಿ ಹೋದ ವರ್ಷ ಸ್ವಾಮಿ ಏನಾಯ್ತು, ಟಿ ಟಿಯಾಗ ಹೋಗ್ಬಿಟ್ವಿ, ಮಳೆ ಸುರಿತಾ ಐತೆ.
ಟೈಮ್ ಹತ್ತು ಗಂಟೆ ಆಗೈತೆ, ಎಲ್ಲರೂ ಕೂತ್ಕೊಂಡಾರ ಒಳಗಡೆ.
ಅಲ್ಲ ಸ್ವಾಮಿ.